ಬನ್ನಿ ಬನ್ನಿ.
ಸ್ನೇಹಿತರೆ ನೋಡಿ, ಮಿಲ್ಲೆಕ್ಸ್ ಚೂರ್ಣಂ ಈ ಒಂದು ಪ್ಯಾಕೆಟಲ್ಲಿ 1 kg ಪ್ಯಾಕೆಟಲ್ಲಿ ಏನೇನಿದೆ ಅಂತ ಮೇಡಮ್ ಹೇಳ್ತಾರೆ. ಅಮ್ಮ, ಈ ಬಾಕ್ಸ್ ತೆಗೆದ್ರೆ 3 ಪ್ಯಾಕೆಟ್ ಇದೆ, ಏನೇನಿದೆ ಇದರಲ್ಲಿ?
ಹೌದು. ಹೌದು, ಇದು ಏನು ಅಂತಂದ್ರೆ ಅರ್ಧ ಅರ್ಧ ಕೆಜಿದು millet health mix, Millex millet health mix ಇದು, ಆಯ್ತಾ? ಇದರಲ್ಲಿ ಸಿರಿಧಾನ್ಯ ಮತ್ತೆ ಸುಮಾರು ಏಕದಳ ದ್ವಿದಳ ಧಾನ್ಯ, ಡ್ರೈ ಫ್ರೂಟ್ಸು, ಆಮೇಲೆ ಆಗ ತೋರಿಸಿದ ಹಾಗೆ flax seeds, chia seeds, pumpkin seeds, ಈ ಥರದ್ದೆಲ್ಲ ಹಾಕಿ ಮಾಡಿರುವಂಥದ್ದು ಮಿಲೆಟ್ ಹೆಲ್ತ್ ಮಿಕ್ಸ್ ಇದು.
ಓಕೆ, ಅಂದರೆ ಎಷ್ಟು ವೆರೈಟೀಸ್ ಹಾಕಿರ್ತಾರೆ ಇದಕ್ಕೆ?
ಇದರ ಜೊತೆಗೆ ಇದರಲ್ಲಿ 35+ ಹಾಕಿರ್ತೀವಿ.
ಎಷ್ಟು grains? 35+ grains.
ಹೌದು ಹೌದು, grains ಹಾಕಿರ್ತೀವಿ.
Okay, ಹಾಂ.
ಹಾ, ಇದರ ಜೊತೆಗೆ 45 ಗ್ರಾಮ್ನಷ್ಟು ಆರೋಗ್ಯಾಮೃತ ಚೂರ್ಣ ಅಂತ ಹೇಳಿ, ಇದಕ್ಕೆ 40ಕ್ಕೂ ಜಾಸ್ತಿ ಆಯುರ್ವೇದಿಕ್ ಹರ್ಬ್ಸ್ ಹಾಕಿರ್ತೀವಿ. ಫಾರ್ ಎಕ್ಸಾಂಪಲ್ ಅಶ್ವಗಂಧ, ಜ್ಯೇಷ್ಠಮಧು, ಹಿಪ್ಪಲಿ, ಲಾವಂಚ, ಗಜ್ಜಗ, ಶತಾವರಿ, ನೇರಳೆ ಸೊಪ್ಪು, ಮಾವಿನ ಕುಡಿ ಇದೆಲ್ಲ ಹಾಕಿ ಮಾಡಿರುವಂಥದ್ದು. ಇನ್ನೂ ಸುಮಾರಿದೆ.
ಅಂದರೆ ಇವೆಲ್ಲ ಒಂದು ರೀತಿ ನಮ್ಮ ಹೆಲ್ತ್ಗೆ ಉಪಯೋಗ ಆಗುವಂಥ.
ಹೌದು ಹೌದು ಹೌದು. ಅಂದ್ರೆ ಜಸ್ಟ್ ಮಿಲೆಟ್ ಹೆಲ್ತ್ ಮಿಕ್ಸ್ ಇಂದ ನಿಮಗೆ ಯಾವ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೋ ಅದಕ್ಕಿಂತ ಡಬಲ್ ಹೆಲ್ತ್ ಬೆನಿಫಿಟ್ಸ್ ನಿಮಗೆ ಚೂರ್ಣದಿಂದ ಸಿಗುತ್ತೆ.
ಓ
ಈಗ ಕೆಲವೊಬ್ಬರಿಗೆ ಮಿಲೆಟ್ಸ್ ಸಿರಿಧಾನ್ಯ ಅಂತ ಇದೆಯಲ್ಲ, ಅದು ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ಹೀಟ್ ಆಗೋದು, ಹೊಟ್ಟೆ ಬ್ಲೋಟ್ ಆಗೋದು, ಕಾನ್ಸ್ಟಿಪೇಷನ್ ಆಗೋದು, ಆ ಥರ ತುಂಬಾ ಜನಕ್ಕಾಗತ್ತೆ.
ಓ ಹೌದಾ?
ಹೌದು ಹೌದು, ಸಿರಿಧಾನ್ಯ ತುಂಬಾ ಹೀಟು, ಅದ್ರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಕೆಲವೊಬ್ಬರಿಗೆ ಆ ಥರ ಆಗುತ್ತೆ. ಬಟ್ ನಾವು ಚೂರ್ಣದ ಜೊತೆಗೆ ಕುಡಿದಾಗ ಏನಾಗುತ್ತೆ ಅಂದ್ರೆ ಆ ಥರ ಯಾವುದೂ ಇಶ್ಯೂಸ್ ಆಗಲ್ಲ. ಹೊಟ್ಟೆ ಬ್ಲೋಟ್ ಆಗೋದು, ಹೌದು, ಹೊಟ್ಟೆ ಬ್ಲೋಟ್ ಆಗೋದು, ಕಾನ್ಸ್ಟಿಪೇಷನ್ ಆಗೋದು, ಈ ಥರ ಯಾವುದೂ ಆಗಲ್ಲ.
ಆ ಹೀಟ್ ಇಶ್ಯೂ ಆಗಲ್ಲ. ಓಕೆ.
ಹೌದು, ಇದು ಶುಗರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ನಾನು ಒಂದು ಹೇಳ್ತೀನಿ, ಅದು ಶತಾವರಿ ಅಂತ, ಆ ಥರ ಸುಮಾರಷ್ಟು ಹರ್ಬ್ಸ್ ಹಾಕಿದೀವಿ. ಶತಾವರಿ ಅನ್ನೋದು ಶುಗರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಳೆ ಕಾಲದಲ್ಲೆಲ್ಲ ಶತಾವರಿ ಇಷ್ಟು ತಿಂದು, ಅದ್ರದ್ದು ಪೌಡರ್ನ ಇಷ್ಟು ತಿಂದು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತಾ ಇದ್ರಂತೆ, ಶುಗರ್ ತುಂಬಾ ಕಂಟ್ರೋಲಿಗೆ ಬರ್ತಿತ್ತಂತೆ ಅಂತ. ಆ ಶುಗರೇ ಇರ್ಲಿಲ್ಲಂತೆ ಅವರಿಗೆ.
ಹಿರಿಯರು
ಹೌದು ಹೌದು, ಇತ್ತೀಚೆಗೆ ಬಂದಿರೋದು.
ಅಲ್ವಾ? ಶುಗರ್ ಎಲ್ಲ ಇತ್ತೀಚೆಗೆ ಒಂದು 20-30 ವರ್ಷದ್ದಲ್ಲ,
ಹೌದು ಹೌದು ಹೌದು. ಹಳೆ ಕಾಲದಲ್ಲಿ ಅದನ್ನ ಮಾಡ್ತಾ ಇದ್ದಿದ್ದಕ್ಕೆ ಅವರಿಗೆ ಡಯಾಬಿಟಿಕ್ ಅನ್ನೋ ಕಾಯಿಲೆನೇ ಇರ್ತಾ ಇರ್ಲಿಲ್ಲ ಅವರಿಗೆ.
ಮತ್ತು ಅವರೆಲ್ಲ 100+ ಇಯರ್ಸ್ ಗಟ್ಟಿನೇ ಇರೋರು ಅವರೆಲ್ಲ.
ಹೌದು, ಅದಕ್ಕೆ ಇಲ್ಲ, ನಮ್ಮೂರಲ್ಲೇ ತುಂಬಾ ಜನ ಇದ್ದಾರೆ, ನಾನು ನಿಮಗೆ ತೋರಿಸ್ತೀನಿ, ನಮ್ಮೂರಲ್ಲೇ ಇದ್ದಾರೆ.
ಹಾಂ.